ತಾವೆಲ್ಲರೂ ಈಗಾಗಲೇ ನೋಡ್ತಾ ಇದ್ದೀರಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಸ್ ಐ ಟಿನ ರಚನೆ ಮಾಡಿದ್ರು. ಆದರೆ ಈ ಸಂದರ್ಭದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಅಂಥೇಳಿ ಯಾವುದೇ ಒಂದು ವ್ಯಕ್ತಿ ಮೇಲೆ, ಒಂದು ಸಂಸ್ಥೆ ಮೇಲೆ, ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಬೇರೆ ಯಾರೂ ಕೂಡ ಚರ್ಚೆ ಮಾಡಿರಲಿಲ್ಲ. ಈಗ ಮೊನ್ನೆ ನಿಮಗೆ ಖಚಿತವಾಗಿ ಎಲ್ಲ ವಿಚಾರ ಕೂಡ ಬಂದಿದೆ. ನಾವು ಬಹಳ ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಸಂದರ್ಭದಲ್ಲಿ ಕೆಲವು ರಾಜಕಾರಣಿಗಳು ತಪ್ಪು ಮಾಡಿದಾಗ ಸಾಕ್ಷಿಗಳಿರಲ್ಲ. ಭಾಳಷ್ಟು ಹಿರಿಯ ಮುಖಂಡರುಗಳು ಧರ್ಮಸ್ಥಳ ಕ್ಷೇತ್ರಕ್ಕೆ ಕರೆದಿರ್ತಕ್ಕಂಥದ್ದನ್ನ ತಾವು ನೋಡಿದ್ದೀರಿ. ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಹಿಳೆಯರಿಗೆ ಕಡಿಮೆ ದರದಲ್ಲಿ ಸಾಲವನ್ನು ಕೊಟ್ಟು ಅವ್ರನ್ನ ಸ್ವಾವಲಂಬಿ ಮಾಡುವಂಥದ್ದು, ಸರ್ಕಾರ ಮತ್ತು ಸಾರ್ವಜನಿಕರು ಕೊಡುವಂಥ ಹಣದ ಜೊತೆಗೆ ತಾವು ಕೂಡ ನಲವತ್ತು ಪರ್ಸೆಂಟ್ ಧರ್ಮಸ್ಥಳ ಶ್ರೀ ಕ್ಷೇತ್ರದಿಂದ ಕೊಟ್ಟು ಅನೇಕ ರಾಜ್ಯ ಈ ರಾಜ್ಯದ ಅನೇಕ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಹೀಗೆ ಅದರದ್ದೇ ಆದಂಥ ಒಂದು ಪಾವಿತ್ರ್ಯತೆಯನ್ನು ಶ್ರೀ ಕ್ಷೇತ್ರ ಇಲ್ಲಿವರೆಗೆ ಕಾಪಾಡ್ಕೊ ಬಂದಿದೆ. ಇದು ಆ ಕ್ಷೇತ್ರದ ಎಲ್ಲ ಭಕ್ತಾದಿಗಳಿಗೆ ಈ ಒಂದು ಮೊನ್ನೆ ನಡೆದಂಥ ಘಟನೆ ಎಲ್ರಿಗೂ ಕೂಡ ಮನಸ್ಸಿಗೆ ನೋವಾಗಿದೆ. ನಮ್ಮ ನಾಯಕರಾದ ಕುಮಾರಣ್ಣರವರು ಕೂಡ ಈ ವಿಚಾರದ ಬಗ್ಗೆ ಬಹಳ ನೊಂದ್ಕೊಂಡಿದ್ದಾರೆ. ಈಗ ಅಲ್ಲಿ ಅಧಿವೇಶನ ನಡೀತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿತ್ತು. ನಾವು ಪುಟ್ಟರಾಜಣ್ಣರವರು, ಮಾದೇವಣ್ಣರವರು, ಮಂಜೇಗೌಡರು ಮತ್ತು ನಮ್ಮ ಕೋಟೆ ಕೃಷ್ಣನಾಯಕ್ ಅವರು, ಮತ್ತು ಮಾಜಿ ಮಹಾಪೌರರು ಲಿಂಗಪ್ಪನವರು, ಶಿವಮೂರ್ತಣ್ಣರವರು, ಮತ್ತು ಇನ್ನೂ ನನ್ನ ಸಹೋದರಿಯರು ಶೋಭಾ ಮತ್ತು ಅಶ್ವಿನಿ, ಮತ್ತು ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ದ್ವಾರಕೀಶ್ರವರು, ಈ ರೀತಿ ನಗರ ಪಾಲಿಕೆ ಸದಸ್ಯರುಗಳು, ಮತ್ತು ಇನ್ನೂ ಅನೇಕರು ಕೂತು ಚರ್ಚೆ ಮಾಡಿದ್ವಿ.
ಒಂದು ಬಾರಿ ನಾವು ಕೂಡ ಶ್ರೀ ಕ್ಷೇತ್ರಕ್ಕೆ ಹೋಗಿ ಬರಬೇಕು ಅಂಥೇಳಿ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಇಲ್ವಾಲದಲ್ಲಿ ಪುಟ್ಟರಾಜಣ್ಣರವರು ಅವರು ಕೆ ಆರ್ ಎಸ್ಸಿಂದ ಒಂದು ಇನ್ನೂರು ವಾಹನಗಳಲ್ಲಿ ಬಂದು ಜಾಯಿನ್ ಆಗ್ತಾರೆ. ಅಲ್ಲಿಂದ ನಾವು ತೋಪಮ್ಮನ ದೇವಸ್ಥಾನ ಕೆ ಆರ್ ನಗರದಲ್ಲಿ ಅಲ್ಲೊಂದು ನೂರು ವಾಹನ ಸೇರಿಕೊಳ್ಳುತ್ತೆ. ಅಲ್ಲಿಂದ ಸಾಲಿಗ್ರಾಮದಲ್ಲಿ ಸೇರುತ್ತೆ, ಅಲ್ಲಿಂದ ಹರದನಹಳ್ಳಿಲಿ ಸೇರುತ್ತೆ, ಅಲ್ಲಿಂದ ಮಾದೇವಣ್ಣವ್ರದ್ದು ನಿಮ್ಮದು ಇಲ್ಲಿ ಪಿರಿಯಾಪಟ್ಟಣದಿಂದ ಶನಿವಾರ ಸಂತಲ್ಲಿ ಸೇರ್ತಾರೆ. ಹೀಗೆ ಒಟ್ಟು ಒಂದು ನಾನ್ನೂರಿಂದ ಐನೂರು ವಾಹನಗಳು ಇವತ್ತು ಹೋಗಿ ಹೋದ ಬುಧವಾರ, ಹಿಂದಿನ ಬುಧವಾರದಲ್ಲೇ ಪಾದಯಾತ್ರೆ ಮೂಲಕ ಹೋಗಬೇಕು ಅಂತ ಮಾಡಿದ್ವಿ. ಬಟ್ ರೆಡ್ ಅಲರ್ಟ್ ಇತ್ತು, ಮಳೆ. ಹಾಗಾಗಿ ನಿನ್ನೆ ಮೊನ್ನೆ ಎಲ್ಲ ತೀರ್ಮಾನ ಮಾಡಿ ಇವತ್ತು ಹೊರಡ್ತಾ ಇದ್ವಿ. ಆದರೆ ನಮ್ಮೆಲ್ಲರ ಒತ್ತಾಯ, ಯಾರು ಈಗ ನೀವು ಎಸ್ ಐ ಟಿಯವರು ಅವರನ್ನು ವಶಕ್ಕೆ ಪಡೆದಿದ್ದೀರಿ, ಇದು ಒಬ್ಬ ವ್ಯಕ್ತಿಯಿಂದ ಮಾಡಿ ಆಗಿರ್ತಕ್ಕಂಥ ಅಲ್ಲ, ಇದರ ಹಿಂದೆ ಷಡ್ಯಂತ್ರ ಇದೆ. ಇವರು ಇದರ ಹಿಡಿ ಯಾರು, ಇವರಿಗೆ ಫೈನಾನ್ಸ್ ಮಾಡಿದವ್ರು ಯಾರು, ಮೊದಲು ಅವ್ರ ಮೊಬೈಲನ್ನ ಸೀಸ್ ಮಾಡಿ ಅವ್ರ ಜೊತೆ ಯಾರ್ಯಾರು ಸಂಪರ್ಕದಲ್ಲಿದ್ದಾರೆ ಅವರನ್ನು ಪತ್ತೆ ಹಚ್ಚಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು.
ಆಗುತ್ತೆ ಅಂತ ಅನ್ಸಿದೆ. ಎಸ್ I T ಮೇಲೆ ವಿಶ್ವಾಸ ಇದೆ ಸರ್, ಆಗುತ್ತೆ ಅಂತ.
ಇಲ್ಲ, ನಮಗೆ ಈಗ ಒಂದು ಅವನನ್ನು ಬಂಧಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಲಾಜಿಕಲ್ ಎಂಡ್ ಸಿಗುತ್ತೆ ಸರ್ ಇದು.
ಒಂದು ತನಿಖೆಯನ್ನು ನಾವು ಎಸ್ ಐ ಟಿಲಿ ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಪ್ರಭಾವಕ್ಕೊಳಗಾಗುವಂಥವ್ರು ಇದ್ದಾರೆ. ನೀವು ಹಿಂದಿನ ಒಂದು ಘಟನೆ ನೋಡಿದ್ದೀರಿ, ಒಂಥರ ಆಂಧ್ರ ಫಿಲಮಲ್ಲಿ ನಡೆದಂಗೆ ಮಾಡಿದ್ರು. ಆದರೆ ಇದು ಸತ್ಯಾಸತ್ಯತೆ ಈಗ ಇವನೇನು ಎಲ್ರಿಗೂ ಗೊತ್ತಾಗುತ್ತೆ. ಅವನೊಂದು ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಒಂದು ನೂರಾರು ಕಳೆ ಬರಹನ ಹೂತಾಕಿದ್ದೀವಿ ಅಂತ ಹೇಳಿದ್ರು. ಮೇಲ್ನೋಟಕ್ಕೆ ನಾವು ಯೋಚನೆ ಮಾಡೋದು, ಒಬ್ಬ ವ್ಯಕ್ತಿ ಒಂದು ದೇಹನ ತೊಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ನಾಲ್ಕೈದು ಜನರು ಬೇಕಲ್ಲ. ಹೇಗೆ ಇದನ್ನು ನಂಬಿದ್ರು, ಇದಕ್ಕೆ ಹೆಂಗೆ ಎಸ್ ಐ ಟಿ ರಚನೆ ಆಯಿತು, ಇದ್ರ ಉದ್ದೇಶಗಳೇನು, ಇದು ಯಾರ ಷಡ್ಯಂತ್ರ, ನಂತರ ಅವನು ಇಷ್ಟೆಲ್ಲ ಮಾಡಲಿಕ್ಕಾದ ಆಗಬೇಕು ಅಂದರೆ ಅದರಿಂದ ಯಾರಿದ್ದಾರೆ, ಇವೆಲ್ಲವೂ ಬೆಳಕಿಗೆ ಬರಬೇಕು. ಆಗ ಮಾತ್ರ ಈ ಕ್ಷೇತ್ರದ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥ ಭಕ್ತರಿಗೆ ನಂಬಿಕೆ ಇಲಾಖೆ ಮೇಲೆ, ಸರ್ಕಾರದ ಮೇಲೆ ಬರುತ್ತೆ ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಈಗ ಅಪಪ್ರಚಾರದಿಂದ ಧರ್ಮಸ್ಥಳ ಮತ್ತೆ ಧರ್ಮಾಧಿಕಾರಿಗಳು ಕಳಂಕ ಮುಕ್ತರಾಗ್ತಾರೆ ಅನ್ನೋ ವಿಶ್ವಾಸ ಇದೆ.
ಅಲ್ಲ ನೋಡಿ, ಯಾರೋ ಒಬ್ಬರು ಇಬ್ಬರು ಕಳಂಕ ಮಾಡಿದ ಕ್ಷಣಕ್ಕೆ ಅಥವಾ ಮಾತನಾಡಿದ ಕ್ಷಣಕ್ಕೆ ಅದು ಕಳಂಕ ಅಂತ ಹೇಳಲಿಕ್ಕಾಗಲ್ಲ.
ಆದರೆ ಒಂದು ಮನೆಯಲ್ಲಿ ಒಂದು ಐದು ಜನನ ಅಥವಾ ಒಂದು ಮದುವೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಮೂರು ನಾಲ್ಕು ಸಾವಿರ ಜನ ಸಂತೈಸೋದೇ ಕಷ್ಟ. ಅಂಥದ್ರಲ್ಲಿ ಭಾಳ ವರ್ಷಗಳ ಕಾಲದಿಂದ ಅಷ್ಟು ಅಚ್ಚುಕಟ್ಟಾಗಿ ದಾಸೋಹವನ್ನು ಒಬ್ರಿಗೂ ಕೂಡ ವ್ಯತ್ಯಾಸ ಆಗದಾಗೆ ಪ್ರಸಾದವನ್ನು ವಿನಿಯೋಗ ಮಾಡುವಂಥದ್ದು, ದಿವಸಕ್ಕೆ ಸಾವಿರಾರು ಜನಕ್ಕೆ, ಇವೆಲ್ಲ ಶಕ್ತಿ ಇಲ್ದೇ ಆಗುವಂಥ ಕೆಲಸ ಅಲ್ಲ. ಅದರಿಂದ ಅವ್ರ ಮನ್ಸಿಗೂ ನೋವಾಗಿರುತ್ತೆ. ಬಟ್ ಶ್ರೀ ಕ್ಷೇತ್ರ ಮಂಜುನಾಥ ಅವ್ರನ್ನೂ ಕಾಪಾಡ್ತಾನೆ, ರಾಜ್ಯದ ಜನತೆನೂ ಕಾಪಾಡ್ತಾನೆ. ಯಾರು ಈ ರೀತಿ ಷಡ್ಯಂತ್ರ ಮಾಡಿದ್ದಾರೆ ಅವ್ರಿಗೂ ಕೂಡ ಭಾವನೆ, ದೇವರಲ್ಲಿ ನಂಬಿಕೆ ಇರ್ತಕ್ಕಂಥವ್ರಿಗೆ ಖಂಡಿತ ಈ ಕೆಟ್ಟದನ್ನು ಮಾಡುವಂಥವ್ರಿಗೆ ಖಂಡಿತ ಕೆಟ್ಟದ್ದಾಗುತ್ತೆ ಅನ್ನುವಂಥದ್ದು.
ಈ ಒಂದು ವಿಚಾರದ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್. ಧರ್ಮದ ಹೆಸರು ಟಾರ್ಗೆಟ್ ಮಾಡ್ಕೊಬಿಟ್ಟಿದ್ದಾರೆ ಅನ್ನೋ ಥರ.
ನೋಡಿ, ಈಗ ನಾವೀಗ ಒಂದು ಹದಿನೈದು ದಿವ್ಸಕ್ಕೆ ಮುಂಚೆ ನಾವೇನಾದರೂ ಇದನ್ನು ಯಾತ್ರೆ ಮಾಡಿದರೆ, ಓ ಇವರೆಲ್ಲ ನಮ್ಮ ತನಿಖೆಗೆ ಅಡ್ಡ ಮಾಡ್ತಾರೆ ಅಂತ ಹೇಳ್ತಿದ್ರು. ಈಗ ತನಿಖೆ ಎಲ್ಲ ಪೂರ್ಣಗೊಂಡಿದೆ, ಈಗ ಅವ್ರಿಗೆ ಗೊತ್ತಾಗಿದೆ. ಆದರೆ ಅವನನ್ನು ಮಾಡಿದ್ರೆ ಸಾಲದು, ಎಲ್ರಿಗೂ ಗೊತ್ತಾಗುತ್ತೆ ಇದರಿಂದ ಯಾರಿದ್ದಾರೆ ಅನ್ನುವಂಥದ್ದು. ಇದ್ದವ್ರು ಯಾರು ಅನ್ನೋದು ಆಚೆ ಬರಬೇಕು.
ಸರ್, ಈಗ ಬುರುಡೆ ಕೇಸ್ನ ಮಾಸ್ಟರ್ ಮೈಂಡು ಮತ್ತೆ ಮೂಲಪುರುಷರು ಸಿ ಎಂ ಸಿದ್ದರಾಮಯ್ಯ ಅಂತೇಳಿ ಬಿಜೆಪಿ ಸಚಿವ, ಅಂದ್ರೆ ಕೇಂದ್ರ ಸಚಿವ ಸೋಮಣ್ಣ ಒಂದು ಆರೋಪ ಮಾಡಿದ್ದಾರೆ, ನೇರ ಆರೋಪ ಮಾಡಿದ್ದಾರೆ.
ಸರ್, ಈಗ ಈ
ನಾನು ನಾವು ಆ ರೀತಿಯ ಆರೋಪವನ್ನು ಮಾಡಲಿಕ್ಕೆ ಹೋಗಲ್ಲ. ಆದರೆ ಇದ್ರ ಹಿಂದೆ ಬಲವಾದಂಥ ಒಂದು ಕೈವಾಡ ಇದೆ, ಅದು ಆಚೆ ಬರಬೇಕು. ಅವನ ಅವನ ಮೊಬೈಲ್ಸ್ ತಕ್ಷಣ ಇವ್ರು ವಶಕ್ಕೆ ತಗೊಂಡ್ರೆ ಅದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು.
ಈಗ ಈ ಸರ್ಕಾರದ ಸಂಸ್ಥೆ ಇದು, ಈ ಸಂಸ್ಥೆಯಿಂದ ಅಷ್ಟು ನಿಷ್ಪಕ್ಷ ತನಿಖೆ ಆಗಲ್ಲ ಅಂತ ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ. ಬೇರೆ ಸಂಸ್ಥೆ ಕೊಡಿ ಅಂತ ಒತ್ತಾಯ ಮಾಡ್ತೀವಿ ಸರ್, ನೀವು ಅದ್ರ ಒತ್ತಾಯ ಮಾಡ್ತೀರಾ?
ಅಲ್ಲ, ಅಲ್ಲೇನು ಹೇಳಿದ್ದಾರೆ ಇವರು, ಈಗ ಬಿ ಜೆ ಪಿಯವರು ಆರೋಪ ಮಾಡಿರೋ ರೀತಿ ಯಾರಾದ್ರೂ ಸರ್ಕಾರದ ಕೈವಾಡ ಇದ್ದರೆ ಖಂಡಿತವಾಗಿ ಆಗ ಅದು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲ್ಲ. ಅವರು ನ್ಯಾಯಮೂರ್ತಿಗಳ ಮುಖಾನ ಮಾಡಿ ಅಂಥೇಳಿ ಮುಖೇನ ಮಾಡಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿಜವಾಗಿಯೂ ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂದರೆ ಇದನ್ನು ವರ್ಗಾಯಿಸಿದ್ರೆ ತಪ್ಪೇನಿಲ್ಲ. ನಾವು ಕೂಡ ಅದನ್ನು ಒತ್ತಾಯ ಮಾಡ್ತೇವೆ.